ಪಿಪಿಎಚ್ಎಫ್ ವತಿಯಿಂದ ಮಹಿಳಾ ಆರೋಗ್ಯ ತಪಾಸಣಾ ಶಿಬಿರ ಡಾಕ್ಟರ್ ಎ ಉಮಾನಿ ಚಾಲನೆ. ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಗಿಲ್ಲೆಸುಗೂರಿನಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಪಿಪಿಎಚ್ಎಫ್ ಜಿ ಹೆಲ್ತ್ ಕೇರ್ ವತಿಯಿಂದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಡಾಕ್ಟರ್ ಎ ಉಮಾನಿ ಅವರು ರಿಬ್ಬನ್ ಕತ್ತರಿಸಿ ಚಾಲನೆಯನ್ನ ನೀಡಿದರು. ನಂತರ ಮಾತನಾಡಿದ ಅವರು, People to People G Health Care ವತಿಯಿಂದ ಹಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರ ಗಿಲ್ಲೆಸುಗೂರು ಇವರ ಸಂಯುಕ್ತಾಶ್ರಯದಲ್ಲಿ ಮಹಿಳಾ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಮಹಿಳೆಯರು ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಲು ಕಣ್ಣು, ಹಲ್ಲು, ಬಿಪಿ, ಶುಗರ್ ಮತ್ತು ಎಚ್ ಬಿ ಪರೀಕ್ಷೆ ಹಾಗೂ ಪೌಷ್ಟಿಕ ಆಹಾರದ ಕುರಿತು ಅರಿವು ಕಾರ್ಯಕ್ರಮವನ್ನು ಈ ಸಂಸ್ಥೆಯು ಉಚಿತವಾಗಿ ಹಮ್ಮಿಕೊಂಡಿದೆ. ತಜ್ಞರಿಂದ ಗ್ರಾಮಸ್ಥರು ಚಿಕಿತ್ಸೆ ಪಡೆದು ಇದರ ಸದುಪಯೋಗ ಮಾಡಿಕೊಳ್ಳಲು ತಿಳಿಸಿದರು.
పిహెచ్సి గిల్లెసుగూరులో People to People Health Foundation and G Health Care వాళ్ళు ఫ్రీ క్యాంప్ కండక్ట్ చేశారు. ఇందులో ఆడవాళ్ళకి ప్రెగ్నెన్సీ మరియు హై రిస్క్ హిమోగ్లోబిన్, షుగర్ టెస్ట్లు, అన్ని స్కానింగ్స్ అన్నీ ఎ- ఎలా చేసుకోవాలి, ఎప్పుడు చేసుకోవాలి, ఇంకా గైనిక్లో వచ్చేసి హెచ్పివి స్క్రీనింగ్, క్యాన్సర్ లక్షణాలు ఏమైనా ఉన్నాయా, వాటికి టెస్ట్, ప్యాప్స్మియర్ టెస్ట్లు అన్ని స్క్రీన్ చేస్తున్నారు. గైనిక్తో పాటు ఇంకా dental, ophthal, mental education and nutrition education, non communicable disease ఇవన్నీ కూడా చెక్ చెకప్స్ పెట్టారు. దయచేసి అందరూ వచ్చి స్క్రీనింగ్ టెస్టులు చేయించుకోండి. Thank you.
ನಂತರ ಮಾತನಾಡಿದ ಪಿಪಿಎಚ್ಎಫ್ ಜಿಇ ಹೆಲ್ತ್ ಕೇರ್ ಸಂಸ್ಥೆಯ ವ್ಯವಸ್ಥಾಪಕರು ಮಲೈಕಾ ಅಮೀನ್ ಅವರು ಮಾತನಾಡಿ, ನಮ್ಮ ಸಂಸ್ಥೆಯ ಉದ್ದೇಶವು ಗ್ರಾಮೀಣ ಮಹಿಳೆಯರಿಗೆ ಶೇಕಡ ಎಪ್ಪತ್ತರಷ್ಟು ಆದ್ಯತೆ ನೀಡುವುದರ ಮೂಲಕ ಸೇವೆಯನ್ನ ನೀಡುತ್ತಿದೆ. ಮಹಿಳೆಯರಿಗೆ ಹಾಗೂ ಹಿರಿಯ ನಾಗರಿಕರಿಗೆ ಬಿಪಿ, ಶುಗರ್, ಹಲ್ಲು ನೋವು, ಕಣ್ಣು ಪರೀಕ್ಷೆ, ತಜ್ಞ ವೈದ್ಯರಿಂದ ಚಿಕಿತ್ಸೆ ಕೊಡಿಸುವುದರ ಜೊತೆಗೆ ಉತ್ತಮ ಆರೋಗ್ಯ ದೃಷ್ಟಿಯಿಂದ ತಜ್ಞರು ನೇತ್ರ, ದಂತ ತಪಾಸಣೆ ಮತ್ತು ಸ್ತ್ರೀರೋಗ ತಜ್ಞರಿಂದ ಮಹಿಳೆಯರ ಆರೋಗ್ಯ ತಪಾಸಣೆ ಜೊತೆಗೆ ಮಾನಸಿಕ ಆರೋಗ್ಯ ಕುರಿತು ಆಪ್ತ ಸಮಾಲೋಚಕರಿಂದ ಮಾಹಿತಿ ಮತ್ತು ಶಿಕ್ಷಣವನ್ನು ನಮ್ಮ ಸಂಸ್ಥೆಯು ಮಾಡುತ್ತಿದೆ ಎಂದು ಹೇಳಿದರು. ತಪಾಸಣೆಗೆ ಬಂದಿದ್ದ ಜನರಿಗೆ ಮಾನಸಿಕ ಆರೋಗ್ಯ ಕುರಿತು ಆಪ್ತ ಸಮಾಲೋಚಕಿ ಸುವರ್ಣ ಅವರು ಮಾಹಿತಿಯನ್ನ ನೀಡಿದರು. ಪಿಪಿಎಚ್ಎಫ್ ಸಿಬ್ಬಂದಿಯು ಉಚಿತವಾಗಿ ಆಯುಷ್ಮಾನ್ ಭಾರತ್ ಆರೋಗ್ಯ ವಿಮೆ ಯೋಜನೆಗೆ ನೋಂದಣಿ ಹಾಗೂ ಮಹಿಳೆಯರಿಗೆ ಮೆಹಂದಿ ಕಾರ್ಯಕ್ರಮವನ್ನು ಸಂಸ್ಥೆ ವತಿಯಿಂದ ನಡೆಸಿಕೊಟ್ಟರು. ಈ ಸಂದರ್ಭದಲ್ಲಿ ಕಣ್ಣಿನ ತಜ್ಞರು ಗುರುನಾಥ್, ರೇಣುಕಾ ಹಾಗೂ ಸಿಬ್ಬಂದಿ ವರ್ಗ ಮತ್ತು ಪ್ರಾಣ ಸಂಸ್ಥೆಯ ಓಂಕಾರ, ನಾಗರತ್ನ, ಮುತ್ತಣ್ಣ, ಸಲ್ಮಾ, ಶರಣುಗೌಡ, ಪೂಜಾಶ್ರೀ ಮತ್ತು ಸಂಧ್ಯಾ ಸೇರಿದಂತೆ ನರಸಮ್ಮ, ಸ್ವಯಂ ಸೇವಕರು ಮತ್ತು ಗ್ರಾಮಸ್ಥರು ಇದ್ದರು.